Hi hello, welcome to my channel. ನಾನು ಜನನಿ. ನೀವೆಲ್ಲ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಮಾರ್ನಿಂಗ್ ಸ್ವಲ್ಪ ಕ್ಲೈಮೇಟ್ ಎಲ್ಲ ಚೆನ್ನಾಗಿದೆ ಅಂತ ವಾಕ್ ಮಾಡೋಣ ಅಂತ ಹೊರಗಡೆ ಬಂದೆ. ಅಷ್ಟರಲ್ಲಿ ನಮ್ಮಮ್ಮಿ ಬಾ ಪಾಪು ಎದ್ದಿದ್ದಾರೆ ಅಂತ ಕರೆದ್ರು. ಸೊ ಒಳಗಡೆ ಬಂದು ಇನ್ನು ಡ್ಯೂಟಿ ಸ್ಟಾರ್ಟ್ ಆಗುತ್ತೆ ಫುಲ್ಲು. ಅಂದರೆ ಶ್ರೇಯಾನ ನೋಡ್ಕೊಳ್ಳೋದು, ಮೇಂಟೈನ್ ಮಾಡೋದು, ಅಮ್ಮನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಅಮ್ಮಂದಿರಿಗೂ ಗೊತ್ತಿರುತ್ತೆ ಇದು ಎರಡು ಮಕ್ಕಳನ್ನ ಹೇಗೆ ಮೇಂಟೈನ್ ಮಾಡೋದು ಅಂತ. ಫಸ್ಟೆಲ್ಲ ಆದರೆ ಒಂದು 3 ಮಂತ್ಸ್ವರೆಗೂ ಶ್ರೇಯಾನ ನಾರ್ಮಲಾಗಿ ಸ್ವಲ್ಪ ಬೆಡ್ ಮೇಲೆಲ್ಲ ಮಲಗಿಸಿದ್ರೆ ಆಡ್ತಾಯಿದ್ರು. ಆದರೆ ಇವಾಗ ಅವ್ರ ಜೊತೆ ಒಬ್ಬರು ಇರಲೇಬೇಕು. ಯಾವಾಗಲೂ ಅಷ್ಟೇ ಅವ್ರಿಗೆ ಅವ್ರ ಮೇಲೆ ನಮ್ಮ ಒಂದು ಕಾನ್ಸಂಟ್ರೇಷನ್ ಇರಲೇಬೇಕು, ಇಲ್ಲಾಂದರೆ ಅಳ್ತಾನೆ ಇರ್ತಾರೆ. ಹಾಗಾಗಿ ಅವ್ರು ಬಂದು ಅವ್ರ ಜೊತೆ ಎಲ್ಲ ಆಡ್ತಾಯಿದ್ದೆ. ಇವತ್ತು ನನ್ನ ಮಗಳು ನಿಶಿಕಾ ಸ್ಕೂಲಲ್ಲಿ ರಾಣಿ ಚೆನ್ನಮ್ಮ ಪಾಠ ಮಾಡ್ಕೊಂಬನ್ನಿ ಅಂತ ಅಂದಿದ್ದರು. ಆದರೆ ನಿನ್ನೆ ನಾನು ಯಾವುದೇ ಥರ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸಡನ್ನಾಗಿ ಹೇಳಿದ್ರು ಇವತ್ತು ಇದೆ ಅಂದಾಗ ನಿನ್ನೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು. ಓಕೆ ಅಂದ್ಬಿಟ್ಟು ಇವತ್ತೇ ಏನಾದರೂ ಆಗೋ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಮೇಲೆ ಹೋದಾಗ ಒಂದು ಶೀಟ್ ಸಿಕ್ತು, ತೊಗೊಂಬಂದು ನಾನು ಬೇರೆ ಥರ ಕತ್ತಿ ಮಾಡಬೇಕು ಅಂತ ನನ್ನ ಐಡಿಯಾ ಇತ್ತು. ಬಟ್ ಆ ಟೈಮ್ಗೆ ನಮ್ಮ ಮನೇಲಿ ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಇರಲಿಲ್ಲ. ಓಕೆ, ಇವಾಗ ಏನಾಗುತ್ತೋ ಅದರಲ್ಲೇ ಮಾಡೋಣ ಅಂದ್ಬಿಟ್ಟು ಒಂದು ಶೀಟ್ ತೊಗೊಂಬಂದು ಅದನ್ನೆಲ್ಲ ಕಟ್ ಮಾಡಿಕೊಂಡು ಜಸ್ಟ್ ಅಲ್ಲೊಂದು ಲೈನ್ ಮಾರ್ಕ್ ಮಾಡಿದ್ನಲ್ಲ, ಆ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಿದೆ. ಕಟ್ ಮಾಡಿ ಒಂದು ಸೆಪ್ರೇಷನ್ ಇರಲಿ ಅಂದ್ಬಿಟ್ಟು ಒಂದು ಬ್ಲ್ಯಾಕ್ ಕಲರ್ ಪೇಂಟ್ ಮಾಡಿದೆ. ಸೊ ಪೇಂಟ್ ಮಾಡಿ ಈ ರೀತಿ ಕತ್ತಿ ಫೈನಲ್ ಔಟ್ಪುಟ್ ಬಂದಿತ್ತು. ಏನೂ ಪ್ಲ್ಯಾನ್ ಇರಲಿಲ್ಲ, ಬಟ್ ಏನೋ ಇರೋದ್ರಲ್ಲಿ ಕಸದಿಂದ ರಸ ಅನ್ನೋ ಹಾಗೆ ಒಂದು ಮಾಡಿದ್ದು ಈ ರೀತಿ ಬಂತು. ತುಂಬಾ ಖುಷಿ ಆಯಿತು. ಆ್ಯಂಡ್ ನಿಶಿಕಾಗೆ ಸ್ಯಾರಿ ಹಾಕೋಕ್ಕೆ ನಮ್ಮ ಹತ್ರ ಒಂದು ಸ್ಯಾರಿ ಇತ್ತು, ಬ್ಲೌಸು ಒಂದಿದ್ದಿದ್ದನ್ನ ಅದನ್ನೇ ಆಲ್ಟ್ರೇಷನ್ ಮಾಡಿ ಹಾಕಿ ಸ್ಯಾರಿ ಹಾಕೋಕ್ಕೆ ಧೋತಿ ಥರ ಹಾಕೋಣ ಅಂತ ಟ್ರೈ ಮಾಡಿದೆ. ಬಟ್ ಅದು ನನಗೆ ಎಷ್ಟೇ ಸಲ ಟ್ರೈ ಮಾಡಿದ್ರೂ ಅದು ಧೋತಿ ಥರ ಬರಲಿಲ್ಲ. ಸೊ ಏನು ಮಾಡೋದು ಅಂದ್ಬಿಟ್ಟು ಏನು ಯಾವ ರೀತಿ ನಾರ್ಮಲ್ ಸ್ಯಾರಿ ನಾವೇನು ಏನಾದರೂ ಫಂಕ್ಷನ್ಗೆ ನಾವು ಭಾರತೀಯರು ಯಾವ ರೀತಿ ಸ್ಯಾರಿ ಹಾಕ್ತೀವೋ ಅದೇ ಥರ ಸ್ಯಾರಿ ಹಾಕ್ಬಿಟ್ಟು ಅದು ಮುಂದೆ ಫೋಲ್ಡಿಂಗ್ಸ್ ಬರುತ್ತಲ್ಲ ಅದನ್ನು ಹಿಂದೆ ಮಡ್ಚಿದ್ವಿ ಅಷ್ಟೇ, ಬೇರೆ ಥರ ಏನೂ ಮಾಡೋಕ್ಕೋಗಲಿಲ್ಲ. ಬಟ್ ನನಗೆ ಏನಂದರೆ ಸ್ಕೂಲಲ್ಲಿ ಏನಾದರೂ ಒಂದು ಪ್ರೋಗ್ರಾಮ್ ಹೇಳಿದ್ರೆ ಅವ್ರಿಗೆ ರಾಧಾಕೃಷ್ಣ ಥರನ ಇಲ್ಲ ಅಂದರೆ ಏನಾದರೂ ಒಂದು ಸ್ವತಂತ್ರ ಹೋರಾಟಗಾರರ ಥರ ಏನಾದರೂ ವೇಷಭೂಷಣ ಹಾಕಿ ಕಳಿಸಿ ಅಂದರೆ ನನಗೆ ತುಂಬಾ ಇಷ್ಟ. ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಅವ್ರಿಗೂ ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ. ನಾವು ಒಂದೇ ಥರ ಸ್ಕೂಲ್ಗೆ ಹೋಗು ಬಾ ಅನ್ನೋದಕ್ಕಿಂತ ಈ ರೀತಿ ಅವ್ರಿಗೆ ನಾವು ಸ್ಕೂಲಲ್ಲಿ ಏನಾದರೂ ಹೇಳಿದ್ರೆ ಆ ರೀತಿ ವೇಷಭೂಷಣ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅದರಿಂದ ಅವ್ರಿಗೂ ಒಂದು ಎಲ್ಲ ಥರ ನಾಲೆಡ್ಜ್ ಸಿಗುತ್ತೆ. ಸೊ ಎಲ್ಲ ರೆಡಿ ಆಯಿತು. ನಮಗೆ ಹೇಗೆ ಬರುತ್ತೋ ಹಾಗೆ ಮ್ಯಾನೇಜ್ ಮಾಡಿ ಹಾಕಿದ್ವಿ. ಮತ್ತು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಇಂಥ ಟೈಮಲ್ಲಿ ಬೇಬಿಗೆ ಯಾವುದೇ ಥರ ಮೇಕಪ್ ನೀವು ಮಾಡಬೇಕು ಅಂದರೆ ಪ್ಲೀಸ್ ಯಾವುದೋ ಒಂದು ಲೋಕಲಾಗಿ ಸಿಗೋ ಅಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಡಿ. ಒಂದು ಒಳ್ಳೆ ಪ್ರಾಡಕ್ಟ್ನ ಯೂಸ್ ಮಾಡಿ. ಯಾಕೆಂದರೆ ಅವ್ರ ಮುಖ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಅದರಿಂದ ನಾನು ಇಲ್ಲಿ ನಿಶಿಕಾಗೆ ಯಾವುದೇ ಥರ ಏನು ಮೇಕಪ್ ಮಾಡಲಿಲ್ಲ. ಯಾಕೆಂದರೆ ಕಿತ್ತೂರು ರಾಣಿ ಚೆನ್ನಮ್ಮಗೆ ಯಾವುದೇ ಥರ ಮೇಕಪ್ ನೆಸೆಸಿಟಿ ಇಲ್ಲ. ಅದರಿಂದ ನಾರ್ಮಲಾಗಿ ಏನಿದೆಯೋ ಅದನ್ನೆಲ್ಲ ನಾವು ಯೂಸ್ ಮಾಡಿದ್ವಿ. ಸರ ಎಲ್ಲ ಮನೇಲೇ ಇರೋದನ್ನ ಅದನ್ನ ಹಾಕಿದ್ವಿ. ಸೊಂಟದ ಪಟ್ಟಿ ಇರಲಿಲ್ಲ, ಒಂದು ಸರದಿಂದಲೇ ಒಂದು ಸೊಂಟದ ಪಟ್ಟಿ ಥರ ಮಾಡಿದ್ವಿ. ಮಾಮಾ ಅರ್ತ್ ನಾನು ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ, ಬೇರೆ ಏನೂ ಯೂಸ್ ಮಾಡಲಿಲ್ಲ. ಜಸ್ಟ್ ಒಂದು ನಿಶಿಕಾಗೆ ಏನು ಕ್ರೀಮ್ ಹಾಕ್ತಿದ್ನೋ ಆ ಕ್ರೀಮ್ ಹಾಕಿ ಮಾಮಾ ಅರ್ತ್ ಪೌಡರ್ ಹಾಕಿ ಒಂದು ಸ್ಟಿಕ್ಕರ್ ಇಟ್ಟೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಅವ್ರದ್ದು ಕೂದಲು ಸ್ವಲ್ಪ ಗುಂಗುರು ಕೂದಲಾಗಿರೋದ್ರಿಂದ ಹೇರ್ ಸ್ಟೈಲ್ ಏನು ಮಾಡೋದು ಅನ್ನೋದೇ ಒಂದು ಕ್ವಶನ್ ಆಗಿರುತ್ತೆ ಯಾವಾಗಲೂ ಅಷ್ಟೇ. ನಿಶಿಕಾ ಫಸ್ಟೆಲ್ಲ ಈ ರೀತಿ ಮಾಡ್ಕೊ ಅಂದರೆ ಇಷ್ಟಪಡ್ತಾನೆ ಇರಲಿಲ್ಲ. ಇಲ್ಲ ಅಮ್ಮ, ನಾನು ಆ ರೀತಿ ಹಾಕಲ್ಲ. ಜಾಸ್ತಿ ಇಷ್ಟಪಟ್ಬಿಟ್ಟು ಮಾಡಿಸ್ಕೊಳ್ಳೋದು ಅಂದರೆ ರಾಧೆ ಪಾರ್ಟ್ ಅಷ್ಟೇ. ಬೇರೆ ಯಾವುದಾದ್ರೂ ಪಾರ್ಟ್ ಮಾಡ್ತೀನಿ ಅಂದರೆ ಇಲ್ಲ ಅಮ್ಮ ಬೇಡ ಅಂತಾಯಿದ್ರು. ಬಟ್ ನಾನು ಇಲ್ಲ ನೀನು ಹಾಕೋ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ಅವ್ರಿಗೆಲ್ಲ ಇಂಟ್ರೆಸ್ಟ್ ಬಂದಿದೆ. ಅವರು ಈ ಥರ ಏನಾದರೂ ಪಾರ್ಟ್ ಮಾಡಿದ್ರೆ ಅವರೇ ಇಷ್ಟಪಟ್ಟು ಮಾಡಿಸ್ಕೋತಾರೆ. ಆ್ಯಂಡ್ ಇವತ್ತು ಅಷ್ಟೇ ರಾಣಿ ಚೆನ್ನಮ್ಮ ಪಾರ್ಟ್ನ ಅವರೇ ಖುಷಿಯಿಂದ ಇಲ್ಲ ನಾನು ಮಾಡ್ತೀನಿ ಅಂದ್ಬಿಟ್ಟು ಹಾಕಿಸ್ಕೊಂಡಿದ್ರು. ಆ್ಯಂಡ್ ಫೈನಲ್ ಔಟ್ಪುಟ್ಟು ಈ ರೀತಿ ಬಂದಿತ್ತು ಅವ್ರದ್ದು. ನೆಕ್ಸ್ಟು ಸ್ಕೂಲ್ಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ನಾನು ನಿಶಾ ಇಬ್ಬರು ಸ್ಕೂಲ್ಗೆ ಹೋಗಿ ಫಂಕ್ಷನ್ ಎಲ್ಲ ಆದಮೇಲೆ ರಿಟರ್ನ್ ಬಂದ್ವಿ.
ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, kannada ಹಿರಿಮೆಯ ಮಗನೇ, kannada ಸೆರೆಯಾಗಿ ಹಿಂದೂಸ್ತಾನ ಒಂದ kannada ನುಡಿಯ ಸಿರಿಯ.
ಸೊ ಫಂಕ್ಷನ್ ಎಲ್ಲ ಆದಮೇಲೆ ಮನೆಗೆ ಬಂದು ನಿಶಿಕಾ ಹಿಂದೂಸ್ತಾನವು ಎಂದೂ ಮರೆಯದ ಸಾಂಗ್ನ ತುಂಬ ಚೆನ್ನಾಗಿ ಹಾಡ್ತಾರೆ. ಹಾಡು ಅಂದರೆ ಅವ್ರಿಗೂ ಪಾಪ ಅಲ್ಲೆಲ್ಲ ತುಂಬ ಟಯರ್ಡ್ ಆಗಿತ್ತು, ಆ ರೀತಿ ಆಡ್ತಾಯಿದ್ರು. ಸುಮ್ಮನೆ ಒಂದು ಕಾಮಿಡಿ ಆಗಿತ್ತಲ್ಲ ಕ್ಲಿಪ್ ಅಂದ್ಬಿಟ್ಟು ಹಾಕಿದ್ದೀನಿ. ಸೊ ಈ ರೀತಿ ಇವತ್ತು ನಾವು ಎಂಡ್ ಮಾಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಮತ್ತು ಮುಂದಿನ ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.